ಪುಟ್ಟ ಮನೆ, ಚಿಕ್ಕ ಸಂಸಾರ, ಇದು ಪ್ರತಿಯೊಬ್ಬರ ಕನಸು. ಎಲ್ಲರೂ ಸ್ವಂತ ಸೂರಿನಲ್ಲಿ ಗೂಡು ಕಟ್ಟಿ ಬದುಕು ಕಟ್ಟಿಕೊಳ್ಳೋದು ಸಾಮಾನ್ಯ. ಆದ್ರೆ ಅಂತಹ ಮನೆ ನಿರ್ಮಾಣಕ್ಕಾಗಿ ಕೆಲವರಿಗೆ ಮಾಹಿತಿ ಕೊರತೆ ಇರುತ್ತೆ. ಆದ್ರೆ ಇಲ್ಲೊಂದು ಕಂಪನಿ ಒಂದೇ ಸೂರಿನಡಿಯಲ್ಲಿ ನೂತನ ಗೃಹ ನಿರ್ಮಾಣದ ಎಲ್ಲ ಮಾಹಿತಿ ಒದಗಿಸಲಿಕ್ಕೆ ಮುಂದಾಗಿದೆ.
ನಮಸ್ಕಾರ. ಆ, ಗದಗಿನ ಎಲ್ಲ ಜನರಿಗೂ, ಇಂಜಿನಿಯರ್ಗಳಿಗೂ, ಕಾಂಟ್ರಾಕ್ಟರ್ಗೂ ನಮ್ಮ ಈ ಒಂದು ಕಾರ್ಯಕ್ರಮ, ಇವತ್ತಿನ ಕಾರ್ಯಕ್ರಮ ಶುಭಾರಂಭ. ಶುಭಾರಂಭ ಅಂದರೆ ಯಾವುದೇ ಒಂದು ಮನೆ ಕಟ್ಟೋಕೊಂದು ಶುಭ ಆರಂಭ ಅಂತ ನಾವು ಅಂತೀವಿ. ಅದಕ್ಕೆ ಬೇಕಾದಂಥ, ಮನೆ ಕಟ್ಟಲಿಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು, ಅದರ ಬಗ್ಗೆ ತಾಂತ್ರಿಕ ಮಾಹಿತಿ, ಅದರ ಉಪಯೋಗ, ಅದು ಯಾವ ರೀತಿ ಭಿನ್ನವಾಗಿದೆ, ಅದನ್ನು ಉಪಯೋಗದಿಂದ ಏನು ಗಟ್ಟಿತನ ಆಗುತ್ತದೆ ಅನ್ನುವ ಒಂದು ಉದ್ದೇಶದಿಂದ ಒಂದೇ ಸೂರಿನಲ್ಲಿ ನಾವು ಈ ಗದಗದಲ್ಲಿ ಇವತ್ತ ಈ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಎಲ್ಲ ಗದಗ ಜನರು, ಕಸ್ಟಮರ್ಸು, ಆಮೇಲೆ ಮನೆ ಕಟ್ಟುವವರು, ಮೇಸನ್ಸು, ಕಾಂಟ್ರಾಕ್ಟ್ರು ಬಂದು ಈ ಒಂದು ಪ್ರೋಗ್ರಾಮನ್ನು ಸದುಪಯೋಗ ಮಾಡಿಕೊಳ್ಳಬೇಕಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಭಾಳಷ್ಟು ಜನರಿಗೆ ಪ್ರಾಡಕ್ಟನ್ನು ಹೇಗೆ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಭಾಳಷ್ಟು ಗೊತ್ತಿರಲ್ಲ. ಎರಡನೇದು, ಪ್ರತಿ ಸಲ ಚೇಂಜ್ ಇದೆ, ಚೇಂಜ್ is always constant ಅಂತೀವಿ ನಾವು. ಹೊಸ ಹೊಸ ಬದಲಾವಣೆಗಳಾಗುತ್ತೆ. ಅದನ್ನು ತಿಳ್ಕೊಳ್ಳೋಕ್ಕೆ ವಸ್ತುಗಳಲ್ಲದೆ ಆ ಕಂಪನಿಯ ಬಗ್ಗೆ ಟೆಕ್ನಿಕಲ್ ಇನ್ಫಾರ್ಮೇಷನ್ ಆಗಲಿ, ಅದರ ಉಪಯೋಗದ ಬಗ್ಗೆ ಆಗಲಿ, ಅದು ಯಾವ ರೀತಿ ಕೆಲಸ ಮಾಡ್ತದೆ, ಎಷ್ಟು ಪರ್ಸೆಂಟೇಜ್ ಯೂಸ್ ಮಾಡಬೇಕು, ಅದರಿಂದ ಲೈಫ್ ಎಷ್ಟು ಡ್ಯೂರಬಲ್ ಬರ್ತದೆ ಅನ್ನೋಕ್ಕೆ ಒಂದು ಸುವರ್ಣ ಅವಕಾಶ. ಎಲ್ಲ ಗದಗ ಮಹಾಜನತೆ, ಇಂಜಿನಿಯರ್ಸ್, ಕಾಂಟ್ರಾಕ್ಟರ್, ಮನೆ ಕಟ್ಟೋರೆಲ್ಲ ಬಂದು ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕಂತ ನಾನು ಎಲ್ಲರಿಗೂ ಮನವಿ ಮಾಡಿಕೊಳ್ತೇನೆ. ಧನ್ಯವಾದ, thank you, ನಮಸ್ಕಾರ. ಅಶೋಕ್ ರೆಡ್ಡಿ, UltraTech cement.
UltraTech ಕಂಪನಿಯಿಂದ ಗದಗ್ನಲ್ಲಿ ಕಾರ್ಮಿಕರಿಗೆ, ಮನೆ ಮಾಲೀಕರಿಗೆ, ಇಂಜಿನಿಯರ್ಗಳಿಗೆ, ಹೀಗೆ ಒಂದು ಮನೆ ನಿರ್ಮಾಣಕ್ಕೆ ಬೇಕಾಗುವ ಎಲ್ಲ ವರ್ಗದ ಜನರಿಗೆ ಮಾಹಿತಿ ನೀಡುವ ಮೂಲಕ ಸಲಹೆ ನೀಡುತ್ತಾರೆ. ಒಂದು ದಿನದ ವಸ್ತು ಪ್ರದರ್ಶನ ಹಮ್ಮಿಕೊಂಡು ಕಂಪನಿ ಮುಖ್ಯಸ್ಥರ ಸಮ್ಮುಖದಲ್ಲಿ ಕಾರ್ಯಕ್ರಮ ಏರ್ಪಡಿಸಿ ಗದಗ್ ಜನತೆಗೆ ಮಾಹಿತಿ ನೀಡಲಾಗಿದೆ. RISE OF NEWS, Gadag.